Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಸೋಮವಾರ 8ನೇ ದಿನ ನವರಾತ್ರಿಗಳಲ್ಲಿ ನಾವು ನವದುರ್ಗೆಯರನ್ನು ಪೂಜಿಸುವಂಥ ಅತ್ಯದ್ಭುತವಾದ ಈ ಒಂದು ನವರಾತ್ರಿಗಳಲ್ಲಿ 8ನೇ ದಿನ ಸೋಮವಾರ ತುಂಬಾ ವಿಶೇಷವಾಗಿರುತ್ತೆ. ಯಾರ ಮನೆಯಲ್ಲಿ ಪ್ರತಿ ಬಾರಿ ಕೂಡ ಆ ಕಷ್ಟದ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಪದೇ ಪದೇ ರಿಪೀಟ್ ಆಗ್ತಾಯಿದೆ ತೊಂದರೆಗಳು, ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ತಾರಲ್ವ, ಅವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ದಾಸವಾಳದ ಗಿಡ ಅನ್ನೋದು ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ ಆ ಗಿಡದಲ್ಲಿ. ಆ ಯಾರ ಮನೆ ಹತ್ರ ಇರುತ್ತೆ ನೋಡಿ ಆ ಗಿಡ, ತುಂಬ ಪಾಸಿಟಿವ್ ವೈಬ್ಸ್ ಅನ್ನೋದಿರುತ್ತೆ. ಲಕ್ಷ್ಮೀ ದೇವಿಯ ಪೂರ್ತಿ ಆಶೀರ್ವಾದ ಅನ್ನೋದು ಸಿಗುತ್ತೆ. ಯಾಕಂದರೆ ದಾಸವಾಳದ ಗಿಡಕ್ಕೆ ನಾವು ಭೂದೇವಿ, ಮಹಾಲಕ್ಷ್ಮಿ ಇಬ್ಬರೂ ಕೂಡ ಆ ಗಿಡದಲ್ಲಿ ನಿವಾಸ ಆಗಿರುವಂಥದ್ದು ಅನ್ನೋದು ಗೊತ್ತಿದೆ. ಯಾರಿಗೆ ದುಡ್ಡು ಕಾಸಿನ ಸಮಸ್ಯೆ, ಒಡವೆಗಳ ಸಮಸ್ಯೆ ತುಂಬ ಕಾಡ್ತಾ ಇರುತ್ತೆ, ಒಂದೊಂದು ರೂಪಾಯಿಗೂ ಕೂಡ ನಾವು ಕಷ್ಟಪಡ್ತಾ ಇದ್ದೀವಿ, ಯಾವುದೇ ರೀತಿಯಾದಂಥ ಸಹಾಯ ಇಲ್ಲ ಅಂತ ಹೇಳ್ತಾರಲ್ವ, ಅವರು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಉತ್ತಮವಾದ ಫಲಿತಾಂಶ ಅನ್ನೋದು ಸಿಗುತ್ತೆ. ಯಾಕಂದರೆ ಈಗ ನವರಾತ್ರಿಗಳು ಅನ್ನೋದು ಆ ಶಕ್ತಿ ಅನ್ನೋದು ತುಂಬ ಇರುತ್ತೆ. ಇಂತಹ ಸಮಯಗಳಲ್ಲಿ ಮಾಡಿಕೊಂಡಂಥ ಪರಿಹಾರಗಳು ನಮಗೆ ಬೇಗ ಫಲವನ್ನು ಕೊಡುತ್ತೆ ಸ್ನೇಹಿತರೆ. ಸೋಮವಾರ ಆಗಿರೋದ್ರಿಂದ ಮೊದಲು ಮನೆಯನ್ನು ಸ್ವಲ್ಪ ಅರಿಶಿಣ, ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಕ್ಲೀನಾಗಿ ಮನೆಗಳನ್ನು ಒರೆಸ್ಕೊಳ್ಬೇಕಾಗುತ್ತೆ. ಯಾಕಂದರೆ ಈ ರೀತಿ ಮಾಡೋದ್ರಿಂದ ಆ ನೆಗೆಟಿವು ಹೋಗುತ್ತೆ. ಎಲ್ಲಿ ನೆಗೆಟಿವ್ ಜಾಸ್ತಿ ಇರುತ್ತೋ ಸಮಸ್ಯೆಗಳು ಆ ಜಾಗದಲ್ಲೇ ಉಳಿದು ಹೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡಾಗ ನೆಗೆಟಿವ್ ಅನ್ನೋದು ನಮ್ಮ ಮನೆಗಳಲ್ಲಿ ಪೂರ್ತಿ ಅನ್ನೋದು ಹೋಗ್ಬಿಡುತ್ತೆ, ಪಾಸಿಟಿವ್ ವೈಬ್ಸ್ ಅನ್ನೋದು ಬರುತ್ತೆ. ಸೋಮವಾರ ತಪ್ಪದೆ ಸಮಸ್ಯೆಗಳು ಹಾಗೂ ನಮ್ಮ ಮನೆಯಲ್ಲಿ ನಮಗೆ ಆ ದೋಷಗಳಿಂದ ಯಾವುದೇ ಕೆಲಸ ಕೈಗೆತ್ಕೊಂಡ್ರೂ ಸರಿಯಾಗಿ ನಡೀತಾ ಇಲ್ಲ ಅಂತ ಅಂದ್ಕೊಳ್ತೀವಿ. ಅಂತಹವರು ತಪ್ಪದೆ ಶಿವಾಲಯಕ್ಕೆ ಹೋಗಿ, ಸ್ವಾಮಿ ಬಂದು ಲಯಕಾರಕ, ತಂದೆಗೆ ಅಭಿಷೇಕ ಪ್ರಿಯ ಅಂತ ಕೂಡ ಕರಿತೀವಿ. ಅಭಿಷೇಕವನ್ನು ಮಾಡ್ಕೊಂಡು ಬನ್ನಿ ನಿಮ್ಮ ಶಕ್ತಿಯ ಅನುಸಾರ ಸ್ನೇಹಿತರೆ. ಸ್ನಾನದ ನೀರಿಗೆ ಸ್ವಲ್ಪ ವಿಭೂತಿಯನ್ನು ಹಾಕಿ ಸ್ನಾನವನ್ನು ಮಾಡ್ಕೊಳ್ಳಿ ಸೋಮವಾರದ ದಿನಗಳಲ್ಲಿ. ಇನ್ನು ತಾಮ್ರದ ಚೊಂಬಲ್ಲಿ ಶುದ್ಧವಾದಂಥ ನೀರನ್ನು ತೆಗೆದುಕೊಂಡೋಗಿ ನೀವು ಜಲಾಭಿಷೇಕ ಮಾಡ್ಕೊಂಡು ಬರಬಹುದು. ನಿಮ್ಮ ಇಷ್ಟಕ್ಕನುಗುಣವಾಗಿ ಹಾಗೂ ನಿಮ್ಮ ಶಕ್ತಿಗನುಗುಣವಾಗಿ ಅಭಿಷೇಕವನ್ನು ಮಾಡ್ಕೊಂಡು ಬರಬಹುದು. ಇನ್ನು ಮನೆಯ ಹತ್ತಿರ ಇರುವಂಥ ದಾಸವಾಳದ ಗಿಡಕ್ಕೆ ಈ ಪರಿಹಾರವನ್ನೇನಾದರೂ ಮಾಡಿಕೊಂಡ್ರೆ ನಮಗೆ ಆ ರಿಪೀಟೆಡಾಗಿ ದುಡ್ಡು ಅನ್ನೋದು, ದುಡ್ಡಿನ ಆಕರ್ಷಣೆ ಅನ್ನೋದು ಆಗುತ್ತೆ. ಒಡವೆಗಳು ತಗೊಳ್ತಾ ಇರ್ತೀವಿ ಹಾಗೂ ಭೂಮಿಯನ್ನು ಮುಖ್ಯವಾಗಿ ತಗೊಳ್ಳೋದಕ್ಕೆ ಜಾಸ್ತಿನೇ ಅನುಕೂಲ ಆಗುತ್ತೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ. ಸ್ವಲ್ಪ ನೀರನ್ನು ತಗೊಳ್ಳಿ, ಗಾಜಿನ ಲೋಟ, ತಾಮ್ರದ ಲೋಟ, ಹಿತ್ತಾಳೆ ಯಾವುದಾದ್ರೂ ನೀವು ಲೋಟನಾದರೂ ತಗೊಳ್ಬಹುದು ಅಥವಾ ಬೌಲಿದ್ದರೂ ಕೂಡ ತಗೊಳ್ಬಹುದು, ತೊಂದರೆ ಇಲ್ಲ. ಅದರಲ್ಲಿ ನೀರನ್ನು ಹಾಕ್ಕೊಂಡು ಸ್ವಲ್ಪ ಹಸಿ ಹಾಲನ್ನು ಹಾಕಬೇಕು. ಹಾಲು ತುಂಬ ಪರಿಶುದ್ಧವಾಗಿರುವಂಥದ್ದು. ಸ್ವಲ್ಪ ಸಾಸಿವೆಯನ್ನು ಇದರಲ್ಲಿ ಹಾಕಬೇಕು. ದುಷ್ಟಶಕ್ತಿಗಳನ್ನು ದೂರ ಮಾಡೋದಕ್ಕೆ, ಹಿತಶತ್ರುಗಳನ್ನು ದೂರ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಸ್ವಲ್ಪ ಕುಂಕುಮವನ್ನು ಕೂಡ ಹಾಕಬೇಕು. ಜಾಪತ್ರೆ ಅನ್ನೋದು ನಮಗೆ ದುಡ್ಡನ್ನು ಆಕರ್ಷಿಸುತ್ತೆ. ಸ್ವಲ್ಪ ನೀವು ಅದನ್ನು ಕೂಡ ಅಡುಗೆ ಮನೆಯಲ್ಲಿ ಸ್ಪೈಸಸ್ಸಲ್ಲಿ ಇರುತ್ತೆ, ಅದನ್ನು ಹಾಕ್ಕೊಳ್ಳಿ. ಈ ರೀತಿ ಈ ವಸ್ತುಗಳೆಲ್ಲವೂ ಕೂಡ ನಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ, ಸುಖ ಶಾಂತಿ, ಮನೆಯಲ್ಲಿ ಸಮೃದ್ಧಿ ಅನ್ನೋದು ಸದಾಕಾಲ ನಮಗೆ ತುಂಬಿ ಇರೋದಕ್ಕೆ ಇದೆಲ್ಲವೂ ಸಹಾಯ ಮಾಡುತ್ತೆ. ಈ ವಸ್ತುಗಳಲ್ಲೇ ಕೂಡ ಅಷ್ಟು ಶಕ್ತಿ ಅನ್ನೋದು ಅಡಗಿರೋದ್ರಿಂದ ಇದನ್ನು ಸೋಮವಾರ ಮಾಡಿಕೊಳ್ಬೇಕು. ನಮಗೆ ನವರಾತ್ರಿಗಳಲ್ಲಿ ಇನ್ನು ಮುಖ್ಯವಾಗಿ 8ನೇ ದಿನ ಅಂತ ಹೇಳಿದೆ, ನಮಗೆ ಇನ್ನಷ್ಟು ಶಕ್ತಿ ಅನ್ನೋದು ಜಾಸ್ತಿ ಬರುತ್ತೆ. ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ತಗೊಂಡೋಗಿ ಇಷ್ಟನ್ನು ನೀವು ಮಿಕ್ಸ್ ಮಾಡಿಬಿಟ್ಟಿದೆ. ಇದಕ್ಕೆ ಸಂಜೆ 6 ಗಂಟೆಯ ಒಳಗಡೆ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. 6 ಗಂಟೆ ಆದಮೇಲೆ ನಾವು ಗಿಡಗಳ ಹತ್ರ, ಮರಗಳ ಹತ್ರ ಎಲ್ಲ ಹೋಗಬಾರ್ದು, ಪರಿಹಾರಗಳನ್ನು ಮಾಡಿಕೊಳ್ಬಾರ್ದು. ಅದಕ್ಕೋಸ್ಕರ ಅಷ್ಟರ ಒಳಗಡೆ ನೀವು ಮನೆಯಲ್ಲಿ ಕೂಡ ಕ್ಲೀನಾಗಿ ನಾವು ಶುಚಿ ಮಾಡಿಟ್ಕೊಂಡಿರಬೇಕು. ಮುಖ್ಯವಾಗಿ ಯಾರಿಗೆ ದೋಷಗಳಿರುತ್ತೆ ನೋಡಿ, ಆ ಊರುಗಳು ಮನೆಯಲ್ಲಿ ಸೋಮವಾರದ ದಿನ ಸ್ವಾಮಿಗೆ ದೀಪವನ್ನು ಹಚ್ಚಿದಾಗ ಲವಂಗವನ್ನು ಹಾಕಿ ದೀಪ ಹಚ್ಚಿ, ಕಷ್ಟಗಳು ಬೇಗ ಪರಿಹಾರ ಆಗುತ್ತೆ. ಸೋಮವಾರದ ದಿನ ಅಷ್ಟೊಂದು ದೀಪಾರಾಧನೆಗೆ ಪ್ರಾಶಸ್ತ್ಯ ಇದೆ. 1 ರೂಪಾಯಿ ಕಾಯಿನ್ ಕೂಡ ಹಾಕ್ಬಿಟ್ಟು ನೀವು ದೀಪಾರಾಧನೆ ಮಾಡಬಹುದು. ಹಾಗೂ ಏಲಕ್ಕಿಯನ್ನು ಹಾಕಿ ಕೂಡ ದೀಪಾರಾಧನೆ ಮಾಡಬಹುದು. ಇದನ್ನು ಗಮನದಲ್ಲಿಟ್ಕೊಳ್ಳಿ, ಮೂರು ವಸ್ತುಗಳನ್ನು ಸೇರಿಸಿ ಹಾಕಬಾರ್ದು. ಒಂದೊಂದು ವಸ್ತು ನಿಮಗೆ ಇಲಾಚಿದು ಹಾಕಬೇಕು, ಹಾಕಿ ದೀಪಾರಾಧನೆ ಮಾಡಬೇಕು ಅಂದರೆ ಮಾಡ್ಕೊಳ್ಬಹುದು. ಇಲ್ಲಾಂದರೆ ಲವಂಗ, ಇಲ್ಲಾಂದರೆ 1 ರೂಪಾಯಿ ಕಾಯಿನ್, ಈ ಥರ ಸಪ್ರೇಟಾಗಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ಆಗ ನಮ್ಮ ಸಮಸ್ಯೆಗಳು ಕೂಡ ಅದೇ ರೀತಿ ಬಗೆಹರಿಯುತ್ತೆ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಅದರ ಜೊತೆ ದಾಸವಾಳದ ಪರಿಹಾರವನ್ನು ಮಾಡ್ಕೊಳ್ಳಿ. ದೀಪಾರಾಧನೆ ಅನ್ನೋದು ನಮ್ಮ ಅಂಧಕಾರವನ್ನು ಓಡಿಸುತ್ತೆ, ಕತ್ತಲನ್ನು ಓಡಿಸಿ ಬೆಳಕಿನ ಕಡೆ ನಡೆಯುವಂತೆ ಮಾಡುತ್ತೆ. ದೀಪಾರಾಧನೆಗೆ ಅಷ್ಟೊಂದು ಶಕ್ತಿ ಅನ್ನೋದಿದೆ ಸ್ನೇಹಿತರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ದೀಪವನ್ನು ಹಚ್ಚಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಇದನ್ನು ಚೆಲ್ಲಬೇಕು. ಗ್ಲಾಸಲ್ಲಿ ನಾವು ಇಷ್ಟನ್ನು ರೆಡಿ ಮಾಡ್ಕೊಂಡಿರ್ತೀವಲ್ವ, ಲೋಟವನ್ನು ಮೊದಲು ಕೈಯಲ್ಲಿಟ್ಕೊಂಡು ಪ್ರಕೃತಿ ದೇವಿಯನ್ನು ಕೇಳಿಕೊಂಡು ನಮ್ಮ ಸಮಸ್ಯೆಗಳಿಗಾಗಿ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ, ನಮಗೆ ಆಶೀರ್ವಾದ ಮಾಡುವಂಥ ದಾಸವಾಳದ ಗಿಡಕ್ಕೆ ಇದನ್ನು ಚೆಲ್ಲಬೇಕಾಗುತ್ತೆ. ಬುಡಕ್ಕೆ ನೀವು ಇದನ್ನು ಪೂರ್ತಿಯಾಗಿ ಸ್ವಲ್ಪ ಸ್ವಲ್ಪನೇ ಚೆಲ್ಲುತ್ತಾ ನಿಮ್ಮ ಸಂಕಲ್ಪವನ್ನು ಹೇಳಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಚೆಲ್ಲಿಬಿಟ್ಟು ಆ ಲೋಟವನ್ನು ತೊಳೆದು ಮನೆಯಲ್ಲಿಟ್ಕೊಳ್ಳಿ. ಈ ಪರಿಹಾರ ಬಂದು ನಿಮ್ಮ ಮನೆಯ ಹತ್ತಿರ ಇರುವಂಥ ದಾಸವಾಳದ ಗಿಡಕ್ಕೆ ಮಾತ್ರ ಮಾಡ್ಕೊಳ್ಬೇಕು. ಬೇರೆಯವರ ಮನೆ ಹತ್ರ ಇದೆ ಅಂತ ಹೇಳಿದ್ರೆ ಆ ಮನೆ ಹತ್ರ ಹೋಗಿ ಮಾಡ್ಕೊಳ್ಬಾರ್ದು. ಇದನ್ನು ನೆನಪಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ, ತಾಯಿಯ ಆಶೀರ್ವಾದ ಸಿಗುತ್ತೆ.